ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಅತ್ಯಂತ ಮುಖ್ಯವಾದ ಒಂದು ಅನುಷ್ಠಾನವನ್ನು ತಿಳಿಸಲು ಬಂದಿದ್ದೇನೆ. ಈ ಅನುಷ್ಠಾನವನ್ನು ಮಾಡಿದರೆ ಎಲ್ಲ ಕಾರ್ಯಗಳು ನಿಮ್ಮ ಸಿದ್ಧಿಯಾಗುತ್ತದೆ ಅಂತಲೇ ಹೇಳ್ಬೋದು. ಈ ಅನುಷ್ಠಾನವನ್ನು ಮಾಡಿದರೆ ನಿಮಗೆ ಎಲ್ಲವೂ ಒಳ್ಳೆಯದೇ ಆಗುತ್ತದೆ. ನೀವು ಯಾವುದಾದರೂ ಕಷ್ಟದಲ್ಲಿ ಸಿಲುಕಿಕೊಂಡಿದ್ದರೆ, ಅಂದುಕೊಂಡಿದ್ದು ನೀವು ಅಂದುಕೊಂಡಿದ್ದೇನು ನಡೀತಿಲ್ಲ, ಆಗ್ತಿಲ್ಲ ಅಂತ ಹೇಳಿದ್ರೆ, ವಿಪರೀತ ಅನಾರೋಗ್ಯದಿಂದ ಬಳಲ್ತಿದ್ರೆ, ಆರೋಗ್ಯ ಸರಿ ಇಲ್ಲದೆ ನೀವು ನರಳಾಡುತ್ತಿದ್ದರೆ, ಈ ಒಂದು ಸಂಕಲ್ಪವನ್ನು ಮಾಡಿ ಒಂದು ವ್ರತವನ್ನು ಮಾಡಿ ಎಲ್ಲನೂ ಒಳ್ಳೆಯದೇ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಈ ಅನುಷ್ಠಾನವನ್ನು ಮಾಡಲು ಶ್ರದ್ಧೆ, ಭಕ್ತಿ, ಆತ್ಮವಿಶ್ವಾಸ ಈ ಮೂರು ತುಂಬ ಮುಖ್ಯ. ಈ ಮೂರು ಇದ್ದರೆ ನಾನು ಮಾಡೇ ಮಾಡ್ತೀನಿ ಅನ್ನೋ ಆತ್ಮವಿಶ್ವಾಸ ಇದ್ದರೆ ಮಾತ್ರ ಮಾಡಿ, ಮಾಡಿ ಅರ್ಧಕ್ಕೆ ಬಿಡುವುದಾದರೆ ಈ ಅನುಷ್ಠಾನವನ್ನು ಶುರು ಮಾಡಲೇಬೇಡಿ. ಇದರಲ್ಲಿ ನಂಬಿಕೆ ತುಂಬಾ ಮುಖ್ಯ ಆಗುತ್ತೆ ಅಂತಲೇ ಹೇಳ್ಬೋದು. ಚಾತುರ್ಮಾಸ್ಯ ವ್ರತ ಶುರುವಾಗುತ್ತಿದೆ. ಇದು ನಾಲ್ಕು ತಿಂಗಳು ಇರುತ್ತದೆ. ಇದೇ ತಿಂಗಳು ಜುಲೈ ಹದಿನೇಳರಂದು ಚಾತುರ್ಮಾಸ್ಯ ವ್ರತ ಶುರುವಾಗುತ್ತದೆ. ಜುಲೈ ಹದಿನೇಳರಂದು ಶುರುವಾದರೆ ನವೆಂಬರ್ ಹನ್ನೆರಡರಂದು ಈ ಚಾತುರ್ಮಾಸ್ಯ ವ್ರತವು ಮುಗಿಯುತ್ತದೆ. ಈ ನಾಲ್ಕು ತಿಂಗಳಲ್ಲಿ ನೀವು ನಾನು ರಾಘವೇಂದ್ರ ನಾಮಲೇಖನವನ್ನು ಬರೆಯುತ್ತೇನೆ ಎಂದು ದೃಢ ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಜುಲೈ ಹದಿನೇಳು ಬುಧವಾರದಂದು ನೀವು ಏಕಾದಶಿ ಉಪವಾಸವನ್ನು ಮಾಡಲೇಬೇಕು. ಇದು ತುಂಬ ಒಳ್ಳೆಯದು. ಈ ಬಾರಿ ಏಕಾದಶಿ ಉಪವಾಸ ಮಾಡಿದರೆ ನೂರು ಬಾರಿ ನೂರು ಸಲ ಏಕಾದಶಿ ಉಪವಾಸ ಮಾಡಿದಂತೆಯೇ ಅಷ್ಟು ಪುಣ್ಯ ಬರುತ್ತದೆ ಅಂತಲೇ ಹೇಳಬಹುದು. ಅಷ್ಟು ಪುಣ್ಯವಾಗಿದೆ ಈ ಬಾರಿ ಬಂದಿರುವ ಏಕಾದಶಿ. ನೀವು ಜೂನ್ ಹದಿನೇಳು ಬುಧವಾರದಂದೇ ಏಕಾದಶಿ ಉಪವಾಸವನ್ನು ಮಾಡಿ ಅವತ್ತಿನ ದಿನವೇ ಶ್ರೀ ರಾಘವೇಂದ್ರ ಸ್ವಾಮಿಗಳ ಲೇಖನವನ್ನು ಶುರು ಮಾಡಲು ಸಂಕಲ್ಪ ಮಾಡಿಕೊಂಡು ಪ್ರಾರಂಭವನ್ನು ಮಾಡಿ. ಪ್ರತಿದಿನ ಒಂದು ಸಾವಿರದಂತೆ ಶ್ರೀ ರಾಘವೇಂದ್ರ ಎಂದು ಬರೆಯಿರಿ. ಗುರುರಾಯರ ನಾಮಸ್ಮರಣೆಯನ್ನು ಬರೆಯುವಾಗ ಶ್ರೀ ರಾಮಚಂದ್ರ ದೇವರನ್ನು, ಹನುಮಂತ ದೇವರನ್ನು ಸ್ಮರಿಸಿ ಆನಂತರ ಗುರುರಾಯರನ್ನು ಸ್ಮರಣೆ ಮಾಡಿ. ನೀವು ನಂಬಿದ ದೇವರು ಗುರುರಾಯರು ಎಂದಿಗೂ ನಿಮ್ಮ ಕೈಯನ್ನು ಬಿಡುವುದಿಲ್ಲ ಎಂಬ ಶ್ರದ್ಧಾ, ಭಕ್ತಿ, ಆತ್ಮವಿಶ್ವಾಸ ನಿಮ್ಮಲ್ಲಿರಲಿ. ಆತ್ಮವಿಶ್ವಾಸವಿದ್ದರೆ ಏನು ಬೇಕಾದರೂ ಆಗುತ್ತದೆ ಎಂಬುದು ಒಂದು ನಂಬಿಕೆ. ಗುರುರಾಯರನ್ನು ಮೊದಲು ನಂಬಿ ಆಮೇಲೆ ಈ ವ್ರತವನ್ನು ಶುರು ಮಾಡಿ. ನಿಮಗಿರುವ ಸಮಸ್ಯೆಗಳೆಲ್ಲ ದೂರವಾಗುತ್ತದೆ ಅಂತಲೇ ಹೇಳಬಹುದು. ನಿಮ್ಮ ಗುರಿ ಎಷ್ಟೇ ಕಠಿಣವಾಗಿದ್ದರೂ ರಾಯರು ಅದಕ್ಕಿಂತ ನೂರು ಪಟ್ಟು ಶಕ್ತಿಶಾಲಿಗಳು. ನಿಮ್ಮ ಗುರಿಯನ್ನೆಲ್ಲ ತಲುಪಬಹುದು ಎಂಬ ಶ್ರದ್ಧೆ ನಿಮಗೆ ಇರಲಿ. ಆಷಾಢದಲ್ಲಿ ಶುದ್ಧ ಏಕಾದಶಿ ಮತ್ತು ಪ್ರಥಮ ಏಕಾದಶಿ ಅವ ಜುಲೈ ಹದಿನೇಳು ಬುಧವಾರದಂದು ಉಪವಾಸ ಮಾಡುವುದು ಅತ್ಯಂತ ಅತ್ಯಂತ ಅನಿವಾರ್ಯವೇ ಆಗಿದೆ ಎಂದು ಹೇಳಬಹುದು. ಆದ್ದರಿಂದ ನೀವು ಅವತ್ತು ಉಪವಾಸ ಮಾಡಲೇಬೇಕು, ಮಾಡದೇ ಇರಬಾರದು. ವ್ರತವನ್ನು ಶುರು ಮಾಡುವವರು ಉಪವಾಸ ಮಾಡದೇ ಇರಬಾರದು. ಕಡಾಖಂಡಿತವಾಗಿ ಉಪವಾಸವನ್ನು ಮಾಡಲೇಬೇಕು. ಚಾತುರ್ಮಾಸ್ಯ ವ್ರತದಲ್ಲಿ ರಾಯರ ನಾಮಲೇಖನ ಮಾಡುವುದು ತುಂಬ ಶ್ರೇಷ್ಠವಾದ ವ್ರತ. ಅದಕ್ಕಿಂತ ಬೇರೆ ವ್ರತ ಈ ಮಾಸದಲ್ಲಿ ಇರುವುದಿಲ್ಲ ಅಂತಲೇ ಹೇಳ್ಬೋದು. ರಾಯರ ನಾಮಲೇಖನವನ್ನು ಬರೆದು ಒಂದು ಲಕ್ಷ ನಾಮಲೇಖನವನ್ನು ಬರೆದು ಶ್ರೀ ಗುರು ರಾಘವೇಂದ್ರ ಎಂದು ಬರೆದು ಮುಗಿಸಿದ ಮೇಲೆ ನಿಮ್ಮ ಜೀವನದಲ್ಲಿ ಆಗುವ ಬದಲಾವಣೆಯನ್ನು ನೀವೇ ನೋಡುವಿರಿ. ಯಾವ ರೀತಿ ಇರುತ್ತೆ ನಿಮ್ಮ ಜೀವನ ಎಂದು. ಕಠಿಣ ಅಂದ್ಕೊಂಡಿದ್ದೆಲ್ಲ ಸುಲಭವಾಗುತ್ತೆ, ನಿಮಗೆ ಸುಲಭ ಮಾರ್ಗ ಸಿಗುತ್ತದೆ ಅಂತಲೇ ಹೇಳ್ಬೋದು ಈ ವ್ರತ ಮಾಡುವುದರಿಂದ. ನೀವು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.